ಎಲ್ಲ ಕನ್ನಡ ಬಂಧುಗಳಿಗೆ ನಮಸ್ಕಾರ ತಿಳಿಸ್ತಾ, ವೇದಿಕೆಯ ಮೇಲಿರುವಂತ ಈ ಸಮಾರಂಭದ ಗೋಷ್ಠಿಯ ಅಧ್ಯಕ್ಷತೆ ವಹಿಸಿರುವಂತ ಪುರುಷೋತ್ತಮ ಬಿಳಿಮಲೆಯವರೇ, ಪ್ರಬಂಧ ಮಂಡಿಸೋದಕ್ಕೆ ಬಂದಿರುವಂತ ನಮ್ಮ ನಾಡಿನ ಬಹಳ ಮುಖ್ಯ ಶಿಕ್ಷಣ ತಜ್ಞರಾದಂತಹ ನಿರಂಜನಾರಾಧ್ಯ ಅವರೇ, ಸೋಮಣ್ಣ ಬೇವಿನ ಮರದ ಅವರೇ, ಮತ್ತಿತರ ಎಲ್ಲ ಸ್ನೇಹಿತರೆ, ಕನ್ನಡ ಶಾಲೆಗಳ ಸ್ಥಿತಿಗಳ ಸ್ಥಿತಿಗತಿಯ ಬಗ್ಗೆ ಮಾತಾಡೋದು ಅಂತಂದ್ರೆ ಅದು ಬಹಳ ನೋವಿನ ವಿಚಾರ. ಕನ್ನಡ ಶಾಲೆಗಳನ್ನ ಕೊಲ್ಲುತ್ತಾ ಇರೋದಿದೆಯಲ್ಲ, ಇದಕ್ಕೆ ಯಾರು ಕಾರಣ ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಕನ್ನಡ ಶಾಲೆಗಳನ್ನಾಗ್ಲಿ, ಕನ್ನಡ ಭಾಷೆಯನ್ನಾಗ್ಲಿ, ಸಂಸ್ಕೃತಿಯನ್ನಾಗ್ಲಿ ಯಾರೋ ಹೊರಗಿನಿಂದ ಬಂದವರು ನಾಶ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ತಪ್ಪು ತಿಳುವಳಿಕೆ. ನಾವು ಕನ್ನಡಿಗರಾದ ನಾವೇ ಕನ್ನಡ ಶಾಲೆಯನ್ನ ಕೊಲ್ತಾ ಇದ್ದೀವಿ, ಕನ್ನಡ ಭಾಷೆಯನ್ನ ಕೊಲ್ತಾ ಇದ್ದೀವಿ, ಕನ್ನಡ ಸಂಸ್ಕೃತಿಗೆ ಬಹುದೊಡ್ಡ ಅಪಾಯವನ್ನ ತರ್ತಾ ಇದ್ದೀವಿ. ಇವತ್ತು ಈ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ಗೊರುಚ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇರೋ ಈ ಗೋಷ್ಠಿಗಳನ್ನ ಬೆಳಗ್ಗೆಯಿಂದ ನಡೆದಿರೋದನ್ನ ತಾವು ಗಮನಿಸಿದಿರಿ ಅಂತ ಅನ್ಕೊಂಡಿದೀನಿ. ವಿದೇಶಗಳಿಂದ ಬಂದ ಕೆಲವು ಸ್ನೇಹಿತರು ಅವರು ವಿದೇಶಗಳಲ್ಲಿ ಹೇಗೆ ಕನ್ನಡ ಭಾಷೆಯನ್ನ ಉಳಿಸ್ಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾವ್ರೆ ಅಂತ ಅವರು ಬಹಳ ಪ್ರೀತಿಯಿಂದ ಮಾತಾಡಿದ್ರು. ಅಂದ್ರೆ ಈ ದೇಶ ಬಿಟ್ಟು ಹೊರಗಡೆ ಹೋಗಿರೋರಿಗೆ ಭಾಷೆಯ ಬಗ್ಗೆ ಪ್ರೀತಿ ಇದೆ, ಸಂಸ್ಕೃತಿಯ ಬಗ್ಗೆ ಪ್ರೀತಿ ಇದೆ. ಆದ್ರೆ ಈ ದೇಶದಲ್ಲೇ ಇರುವ, ಈ ನಾಡಿನಲ್ಲೇ ಇರುವ ನಮಗೆ ಅದ್ರ ಬಗ್ಗೆ ಅಷ್ಟೊಂದು ಆ ಕಾಳಜಿ ಇಲ್ದಲೇ ಇರೋದಿದೆಯಲ್ಲ, ಇದು ತಪ್ಪಾಗುತ್ತೆ. ನಿಮಗೆ ಒಂದು ಕನ್ನಡ ಶಾಲೆಗೆ ಯಾರನ್ನಾದ್ರೂ ನಿಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಿ, ಸರ್ಕಾರಿ ಶಾಲೆಗೆ ಸೇರಿಸಿ ಅಂತಂದ್ರೆ ಆಗಲ್ಲ ಅಂತ ಹೇಳಿ ಅದಕ್ಕೆ ಬಹಳ ಮುಖ್ಯವಾದಂತ ಒಂದು ಕಾರಣ ಕೊಡ್ತಾರೆ. ಏನು ಅಂದ್ರೆ ಕನ್ನಡ ಅನ್ನದ ಭಾಷೆ ಅಲ್ಲ ಅಂತ ಹೇಳಿ. ಕನ್ನಡ ಅನ್ನದ ಭಾಷೆ ಅಲ್ಲ, ಕನ್ನಡ ಮಾಧ್ಯಮದಲ್ಲಿ ಓದಿದ್ರೆ ನಮ್ಮ ಮಕ್ಕಳ ಜೀವನ ಉದ್ಧಾರ ಆಗಲ್ಲ, ಹಾಗಾಗಿ ನಾವು ಕನ್ನಡ ಶಾಲೆಗೆ ನಮ್ಮ ಮಕ್ಕಳನ್ನ ಸೇರ್ಸಲ್ಲ ಅಂತ ಬಹಳ ಸಲೀಸಾಗಿ ಹೇಳ್ತಾರೆ. ಒಂದು ಅರ್ಥ ಮಾಡ್ಕೋಬೇಕು ನಾವು, ಕನ್ನಡ ಆಗ್ಲಿ ಯಾವುದೇ ಭಾಷೆ ಆಗ್ಲಿ ಅನ್ನವನ್ನ ಒದಗಿಸ್ತದೆ ಅನ್ನುವಂಥದ್ದು ಇದೆಯಲ್ಲ, ತಪ್ಪದು. ಸಾವಿರಾರು ವರ್ಷಗಳಿಂದ ನಮ್ಮ ಕನ್ನಡಿಗರು ಅನ್ನ ತಿಂತಲೇ ಇದ್ದಾರೆ, ಯಾರು ಇವತ್ತು ಹಸ್ಕಂಡೇನಿಲ್ಲ. ಕನ್ನಡ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಶಕ್ತಿಯನ್ನ ಆ ಭಾಷೆಯನ್ನ ಬಳಸುವವರಿಗೆ ತುಂಬುತ್ತಲೇ ಇದೆ. ಯಾಕೆ ಈ ತರದ ಒಂದು ನಿಲುವಿಗೆ ಬಂದಿದ್ದಾರೆ ನಮ್ ಜನ ಅನ್ನೋದು ಗೊತ್ತಿಲ್ಲ. ಇಂಗ್ಲಿಷ್ ಓದಿದ್ರೆ ಮಾತ್ರ ಕೆಲಸ ಸಿಗುತ್ತೆ, ಕನ್ನಡ ಓದಿದ್ರೆ ಕೆಲಸ ಸಿಗಲ್ಲ ಅನ್ನೋದೇ ಒಂದು ತಪ್ಪು ಅಭಿಪ್ರಾಯ. ಮೊನ್ನೆ ನಮ್ಮ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನ ಪಡೆದಂತ ನಮ್ಮ ಗುರುಗಳು, ಕರ್ನಾಟಕದ ಪ್ರಸಿದ್ಧ ವಿಮರ್ಶಕರು ಆದ ಕೆ ವಿ ನಾರಾಯಣ ಅವರು ಒಂದು ಮಾತು ಹೇಳಿದ್ದಾರೆ. ಯಾರು ಇಂಗ್ಲಿಷ್ ಮಾಧ್ಯಮಗಳಲ್ಲಿ ಓದಿ ಕನ್ನಡ ಅನ್ನದ ಭಾಷೆ ಅಲ್ಲ ಅಂತ ಹೋಗಿದಾರೋ ಅವ್ರಿಗೆ ಕಾಲ್ ಸೆಂಟರ್ಗಳಲ್ಲಿ ಕೆಲಸ ಸಿಗ್ತಾ ಇದೆಯೇ ಹೊರತು ಇನ್ನೆಲ್ಲೂ ಕೆಲಸ ಸಿಗ್ತಾ ಇಲ್ಲ. ನೀವು ಸುಮ್ಮನೆ ಕಳೆದ ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಈಚೆಗೆ, ಕಳೆದ ಎರಡು ಮೂರು ದಶಕಗಳಿಂದ ಈಚೆಗೆ ಏನು ಇಂಗ್ಲಿಷ್ ಮಾಧ್ಯಮದಲ್ಲಿ ತಮ್ಮ ಮಕ್ಕಳನ್ನ ಸೇರಿಸಿದ್ರೋ ಅವರ ಮಕ್ಕಳನ್ನ ಮತ್ತು ಕನ್ನಡ ಮಾಧ್ಯಮದಲ್ಲಿ ಓದಿರುವವರ ಮಕ್ಕಳಿದಾರಲ್ಲ, ಈ ಮಕ್ಕಳದೊಂದು ಸರ್ವೆ ಮಾಡಬೇಕು. ಸರ್ವೆ ಮಾಡಿದ್ರೆ ಗೊತ್ತಾಗುತ್ತೆ, ಇವತ್ತು ಕನ್ನಡದಲ್ಲಿ ನಿಜವಾಗ್ಲೂ ಗಟ್ಟಿಯಾಗಿ ನಿಂತು ಈ ನಾಡಿನಲ್ಲಿ ತಲೆ ಎತ್ತಿ ನಡೀತಾ ಇರೋರು ಕನ್ನಡ ಮಾಧ್ಯಮದ ಮಕ್ಕಳೇ ಹೊರತು ಇಂಗ್ಲಿಷ್ ಮಾಧ್ಯಮದ ಮಕ್ಕಳಲ್ಲ. ನಾನ್ ಬೇಕಾದಷ್ಟು ಉದಾಹರಣೆ ಕೊಡ್ತೀನಿ. ಬಹುಶಃ ನೀವು ಈ ಮೈಸೂರಿನ ಕತೆಗಳು ಅಂತೇಳಿ ಒಬ್ರು ವಿಡಿಯೋ ಮಾಡ್ತಾ ಇರ್ತಾರೆ, ಧರ್ಮೇಂದ್ರ ಕುಮಾರ್ ಅಂತ, ಅವ್ರ ಹೆಸರು ಕೇಳಿರ್ತೀರಿ. ಅವರು ಇತ್ತೀಚೆಗೊಂದು ವಿಡಿಯೋ ಮಾಡಿದ್ದಾರೆ. ಅದರಲ್ಲಿ ಆ ಮೈಸೂರು ಅರವಿಂದನ್ ಅಂತುವ ಒಬ್ಬ ಇಂಜಿನಿಯರ್ನ ತೋರಿಸ್ತಾರೆ ಅವರು. ನೋಡಿ, ಇವ್ರು ಯಾರು ಅಂದ್ರೆ ಮೆಟ್ರೋ, ಬೆಂಗಳೂರಿನ ಮೆಟ್ರೋವನ್ನ ಮಾಡಿಕೊಟ್ಟಂತ ಬಹಳ ಪ್ರತಿಭಾವಂತ ತಂತ್ರಜ್ಞಾನಿ ಇಂಜಿನಿಯರ್. ಈಗ ಬೆಂಗಳೂರಿನ ಮೆಟ್ರೋವನ್ನ ಮುಗಿಸಿ ಅವರು ಬುಲೆಟ್ ಟ್ರೈನ್ಗೆ ಅದನ್ನ ಮಾಡೋದಕ್ಕೆ ಅಂತ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಇವ್ರ ಹೆಸರು ಮೈಸೂರು ಅರವಿಂದನ್ ಅಂತ ಹೇಳ್ತಾರೆ. ಆತ ಹೇಳ್ತಾನೆ, ನಾನು ಯಾಕೆ ಕೆಲಸ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾನು ಕನ್ನಡ ಶಾಲೆಯಲ್ಲಿ ಓದಿದವನು. ಕನ್ನಡ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿ ಬೆಂಗಳೂರಿನ ಮೆಟ್ರೋ ಮಾಡ್ತಾನೆ. ಅದೇ ಕನ್ನಡ ಶಾಲೆಯಲ್ಲಿ ಓದಿದ, ಸರ್ಕಾರಿ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿ ಇಡೀ ಇಂಡಿಯಾ ದೇಶಕ್ಕೆ ಬೇಕಾಗಬಹುದಾದಂತ ಒಂದು ಬುಲೆಟ್ ರೈಲನ್ನು ತಯಾರು ಮಾಡಕ್ಕೆ ಹೋಗ್ತಾ ಇದ್ದಾನೆ. ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಿರೋರು ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಸ್ವಲ್ಪ ಸರ್ವೆ ಮಾಡಿದ್ರೆ ವಾಸ್ತವ ಏನು ಅಂತ ಅರ್ಥ ಆಗುತ್ತೆ. ನಾವೆಲ್ಲ ಭ್ರಮೆ ಒಳಗಿದ್ದೀವಿ. ಇಂಗ್ಲಿಷ್ ಮೀಡಿಯಂನಲ್ಲಿ ಓದಿದ್ರೆ ಮಾತ್ರ ಜೀವನ ಉದ್ಧಾರ ಆಗುತ್ತೆ, ಇಲ್ದಿದ್ರೆ ಇಲ್ಲ ಅಂತ ಹೇಳಿ ಆ ಭ್ರಮೆಯಿಂದ ಹೊರಗಡೆ ಬರಬೇಕಾಗುತ್ತೆ. ಮತ್ತೊಂದು ಪ್ರಶ್ನೆ ಕೇಳ್ತಾರೆ, ಏನಾದ್ರೂ ಸರ್ಕಾರಿ ಶಾಲೆಗೆ ನಿಮ್ ಮಕ್ಕಳನ್ನ ಸೇರಿಸ್ರಿ ಅಂದ್ರೆ ನೀವು ಸೇರಿಸಿದ್ದೀರೋ ಅಂತ ಕೇಳ್ತಾರೆ. ಇದು ಬಹಳ ಮುಖ್ಯವಾದ್ದು. ನಾವ್ ಯಾರು ವೇದಿಕೆಯ ಮೇಲೆ ನಿಂತು ಭಾಷಣ ಹೊಡಿತಾ ಇದ್ದೀವಿ, ನಾವೇ ನಮ್ಮ ಮಕ್ಕಳನ್ನ ಇಂಗ್ಲಿಷ್ ಮಾಧ್ಯಮದ ಶಾಲೆಗೆ ಸೇರಿಸಿದ್ರೆ ಭಾಷಣ ಕೇಳೋ ನಿಮ್ಮಂತ ಸ್ನೇಹಿತರು ನಮ್ಮನ್ನ ನಂಬೋದೇ ಇಲ್ಲ. ನಾವ್ ಯಾವಾಗ್ಲೂ ಒಂದ್ ಅರ್ಥ ಮಾಡ್ಕೋಬೇಕಾಗಿದೆ. ನಾನು ಹೇಳ್ತಾ ಇರ್ತೀನಿ, ಇಲ್ಲಪ್ಪ ನಾನ್ ಕನ್ನಡ ಮೀಡಿಯಂನಲ್ಲಿ ಓದಿದ್ದೀನಿ ರೀ, ನೀವ್ ಯಾವ್ದೋ ಕಾಲದಲ್ಲಿ ಕನ್ನಡ ಮೀಡಿಯಂನಲ್ಲಿ ಓದಿದನ್ರಿ ಓದಿದ್ರಿ, ನಿಮ್ಮ ಮಗ ಎಲ್ಲೋ ಓದ್ದ? ನಾನು ಹೇಳ್ತೀನಿ, ಇಲ್ಲ, ನನ್ನ ಮಗನೂ ಕೂಡ ಬೆಂಗಳೂರಿನ ನಾಗರಬಾವಿಯಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದ್ದ. ಇವತ್ತು ಬಹಳ ದೊಡ್ಡ ಅಡ್ವೊಕೇಟ್ ಆಗಿ ಇಲ್ಲಿ ತುಂಬಾ ಜನ ಅವನ ಬಗ್ಗೆ ಗೊತ್ತಿರೋ ನಮ್ಮ ರವಿಕಾಂತೇಗೌಡರು, ಚಂದ್ರೇಗೌಡರು ಇವರೆಲ್ಲ ಬಹಳ ಜನ ಇಲ್ಲಿ ಇದ್ದಾರೆ. ನಾನೇನು ಅವನ ಬಗ್ಗೆ ಬಹಳ ದೊಡ್ಡದಾಗಿ ಹೇಳ್ಬೇಕಾದಂತ ಅಗತ್ಯ ಇಲ್ಲ, ಆದ್ರೆ ನಿಮ್ಗೆ ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ. ನನ್ನ ಮಗ ಬಹಳ ದೊಡ್ಡ ಅಡ್ವೊಕೇಟ್ ಆಗಿ ಇವತ್ತು ಬೆಂಗಳೂರಿನಲ್ಲಿದ್ದಾನೆ. ಇನ್ನೂ ಒಂದು ಪ್ರಶ್ನೆ ಕೇಳ್ತಾರೆ, ಅಲ್ಲ ಸ್ವಾಮಿ ನೀವ್ ಯಾವ್ದೋ ಕಾಲದಲ್ಲಿ ಓದಿರಿ, ನಿಮ್ಮ ಮಗ ಯಾವ್ದೋ ಕಾಲದಲ್ಲಿ ಓದ್ದ, ನಿಮ್ಮ ಮೊಮ್ಮಗ ಎಲ್ಲಿ ಓದ್ತಾವನೇನು? ಅದಕ್ಕೆ ನಾನೇನ್ ಮಾಡಿದೀನಿ, ಇವತ್ತು ನನ್ನ ಮೊಮ್ಮಗನ ಜೊತೆಲಿ ಕರ್ಕೊಂಡ್ ಬಂದಿದ್ದೀನಿ. ಅಲ್ಲಿ ಕೂತವನೆ, ಅವನು ಬೆಂಗಳೂರಿನ ನಾಗರಬಾವಿ ಸರ್ಕಾರಿ ಶಾಲೆಯಲ್ಲಿ ಆರನೇ ಕ್ಲಾಸ್ ಓದ್ತಾವನೆ. ಈ ಹುಡುಗರ ಎದುರುಗಡೆ, ಇದು ನನ್ನ ಮಗ ಮೊಮ್ಮಗ ಅನ್ನೋ ಕಾರಣಕ್ಕೆ ಕೇಳ್ತಾ ಇಲ್ಲ, ಈ ಕನ್ನಡ ಶಾಲೆಯಲ್ಲಿ ಓದುವ ಹುಡುಗರ ಎದುರುಗಡೆ ಯಾವುದೇ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿ ಗಟ್ಟಿಯಾಗಿ ನಿಲ್ಲಕ್ಕೂ ಸಾಧ್ಯ ಇಲ್ಲ. ಅಲ್ಲಿ ಓದೋರಿಗೆ ಕನ್ನಡವೂ ಬರಲ್ಲ, ಇಂಗ್ಲಿಷು ಬರಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಕನ್ನಡ ಮಾಧ್ಯಮ ಅಂತಂದ್ರೆ ಬಹಳ ಏನೋ ಇದು ಇಂಗ್ಲಿಷ್ ಮೀಡಿಯಂ ಬಹಳ ದೊಡ್ಡದು ಅಂತಲ್ಲ. ಈಗ ಒಂದು ಗಣಿತವನ್ನ ನೀವು ಎರಡು ಪ್ಲಸ್ ಎರಡು is equal to ನಾಲ್ಕು ಅನ್ನೋದನ್ನ ಕನ್ನಡದಲ್ಲಿ ಹೇಳ್ ಹೇಳ್ಕೊಡ್ತೀರಿ, ಇಂಗ್ಲಿಷ್ಗೆ ಹೋದ್ರೆ two plus two four is equal to four ಅಂತ ಇಂಗ್ಲಿಷ್ನೊಳಗೆ ಹೇಳ್ತೀರಿ. ಏನು ವ್ಯತ್ಯಾಸ? ಎರಡೂ ಒಂದೇ. ಇಂಗ್ಲಿಷ್ನಲ್ಲಾದ್ರೂ ಹೇಳಿ, ಕನ್ನಡದಲ್ಲಾದ್ರೂ ಹೇಳಿ. ಒಂದನ್ನ ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ನಾವು ದ್ವಿಭಾಷಾ ನೀತಿಯನ್ನ ತರಬೇಕಾಗಿದೆ. ಇಂಗ್ಲಿಷ್ ಅನ್ನ ಚೆನ್ನಾಗಿ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ಹಾಗಂತ ನಾವು ಇಂಗ್ಲಿಷ್ ಅನ್ನ ವಿರೋಧ ಮಾಡಬಾರ್ದು. ಶೇಕ್ಸ್ಪಿಯರ್ ನಾಟಕಗಳನ್ನ ಓದಿ ಸಾರ್ವಜನಿಕವಾಗಿ ಉಪನ್ಯಾಸಗಳನ್ನ ಕೊಡಬಲ್ಲಂತಹ ಸಾಮರ್ಥ್ಯ ನಮ್ಮ ಮಕ್ಕಳಿಗಿರ್ಬೇಕು. ಇಂಗ್ಲಿಷ್ ಅನ್ನ ತುಂಬಾ ಚೆನ್ನಾಗಿ ಕಲಿಸ್ಬೇಕು. ಆದ್ರೆ ಮಾಧ್ಯಮದ ಭಾಷೆ, ನೀವು ಗಣಿತವನ್ನೋ ಚರಿತ್ರೆಯನ್ನೋ ಫಿಸಿಕ್ಸ್ ಅನ್ನೋ ಮತ್ತೊಂದನ್ನೋ ಹೇಳ್ಕೊಡೋದು ಮಾತೃಭಾಷೆಯಲ್ಲಿರ್ಬೇಕು. ಸುಪ್ರೀಂ ಕೋರ್ಟ್ ಏನ್ ಮಾಡಿದೆ ಅಂತಂದ್ರೆ, ಇದನ್ನ ಪಾಲಕರಿಗೆ ಪೋಷಕರಿಗೆ ಬಿಟ್ಬಿಡಿ ಅಂತೇಳಿ. ನಾನು ಇವತ್ತು ಸರ್ಕಾರವನ್ನಾಗ್ಲಿ ಯಾವುದೋ ಸಂಘ ಸಂಸ್ಥೆಯನ್ನಾಗ್ಲಿ ಕನ್ನಡ ಸಾಹಿತ್ಯ ಪರಿಷತ್ನಾಗ್ಲಿ ಒತ್ತಾಯ ಮಾಡಲ್ಲ. ನಾನ್ ಪ್ರೀತಿಯಿಂದ ಕೇಳ್ತಾ ಇರೋದು, ಸುಪ್ರೀಂ ಕೋರ್ಟ್ ಆದೇಶವನ್ನ ಕನ್ನಡಿಗರಾದ ಪೋಷಕರಾದ ನಾವು ಫಾಲೋ ಮಾಡೋಣ. ಅದು ಹೇಳಿದೆಯಲ್ಲ, ನಿಮ್ಗೆ ಇಷ್ಟ ಬಂದ ಶಾಲೆಗೆ ಮಕ್ಕಳನ್ನ ಸೇರಿಸಿ. ನಮಗೆ ಇಷ್ಟ ಬಂದ ಶಾಲೆ ಯಾವುದು ಅಂದ್ರೆ ಕನ್ನಡ ಮಾಧ್ಯಮದ ಸರ್ಕಾರಿ ಶಾಲೆಗಳು. ಅಲ್ಲಿಗೆ ಮಕ್ಕಳನ್ನ ಸೇರಿಸೋದಕ್ಕೆ ನಾವೆಲ್ಲ ಈ ಕ್ಷಣ ಸಿದ್ಧ ಆಗ್ಬೇಕು. ಇಲ್ಲೆಲ್ಲ ನಮ್ಮ ಕೆ ಆರ್ ಪೇಟೆಯಿಂದ ವಾಸು ಅಂತ ಒಬ್ರು ಮೇಷ್ಟ್ರು ಬಂದಿದ್ದಾರೆ. ಅವರು ಕೆ ಆರ್ ಪೇಟೆಯಲ್ಲಿ ನೂರು ವರ್ಷಗಳ ಹಿಂದಿನ ಸರ್ಕಾರಿ ಶಾಲೆಯನ್ನ ನಡೆಸ್ತಾ ಇದ್ದಾರೆ. ಇವತ್ತಿಗೂ ಅವ್ರ ಮಕ್ಕಳಲ್ಲಿ ಅವ್ರು ಫೋನ್ ಮಾಡಿ ಹೇಳಿದ್ರು ನನಗೆ, ನಮ್ಮ ಕನ್ನಡ ಶಾಲೆಯ ಮಕ್ಕಳು ಎಂಬತ್ತೇಳು ಜನ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರುಗಳನ್ನ ಹೇಳ್ತಾರೆ ಅಂತ ಹೇಳಿ. ಅಷ್ಟ್ರ ಮಟ್ಟಿಗೆ ಕನ್ನಡದ ಮಕ್ಕಳು ಇವತ್ತು ಸರ್ಕಾರಿ ಶಾಲೆ ಮಕ್ಕಳು ಬಹಳ ದೊಡ್ಡದಾದಂತ ಸಾಧನೆಯನ್ನ ಮಾಡಿದ್ದಾರೆ. ಅಕಸ್ಮಾತ್ ಒಂದ್ ಅರ್ಥ ಮಾಡ್ಕೊಳ್ಳಿ, ಕಾಲ ಹೀಗೆ ಇರೋಲ್ಲ. ಯಾರು ಮೇಲಿದ್ದವ್ರು ಕೆಳಗಡೆ ಹೋಗ್ತಾರೆ, ಕೆಳಗಡೆ ಇರೋರು ಮೇಲ್ಗಡೆ ಹೋಗ್ತಾರೆ. ಇವತ್ತು ಶ್ರೀಮಂತ ಆಗಿರೋನು ನಾಳೆ ಬಡವ ಆಗ್ತಾನೆ, ನಾಳೆ ಬಡವ ಆಗಿರೋನು ಇನ್ನೊಂದ್ ದಿವಸ ಶ್ರೀಮಂತ ಆಗ್ತಾನೆ. ನೋಡಿ, ಈ ಸರ್ಕಾರಿ ಕನ್ನಡ ಶಾಲೆಗಳಿದಾವಲ್ಲ, ಇವು ಬಡವರ ವಿದ್ಯಾಭ್ಯಾಸಕ್ಕಾಗಿ ಇರುವ ಶಾಲೆಗಳು. ಈ ಶಾಲೆಗಳನ್ನ ನಿತ್ಯ ಸರ್ಕಾರ ಮುಚ್ಚುತ್ತಲೇ ಇದೆ.
ವಿದ್ಯಾರ್ಥಿಗಳಿಲ್ಲ ಅನ್ನೋ ಕಾರಣ ಕೊಟ್ಟು ಮುಚ್ಚುತ್ತಾ ಇದೆ. ಸರ್ಕಾರಿ ಶಾಲೆಗಳು ಕಂಪ್ಲೀಟ್ ಮುಚ್ಚಿ ಹೋದ್ರೆ ಅದರ ಲಾಭ ಯಾರಿಗೆ ಅಂದ್ರೆ, ಇಂಗ್ಲಿಷ್ ಶಾಲೆ ನಾವು ಅಂಗಡಿ ಇಟ್ಕೊಂಡ್ ಕೂತವ್ರಲ್ಲ, ಅದನ್ನ ಲಾಭದಾಯಕವಾಗಿ ಮುನ್ನಡೆಸ್ತಾವ್ರಲ್ಲ, ಅವರಿಗೆ ಲಾಭ. ಒಂದರ್ಥ ಮಾಡ್ಕೊಳ್ಳಿ, ಇಡೀ ಸರ್ಕಾರಿ ಶಾಲೆ ಮುಚ್ಚೋದ್ರೆ ನಮ್ಮ ಬಡವರ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ, ಆಟೋ ರಿಕ್ಷಾ ಚಾಲಕರ ಮಕ್ಕಳಿಗೆ, ಯಾರ್ದೋ ಮನೆಯಲ್ಲಿ ಪಾತ್ರೆ ತೊಳೆಯೋರ ಮಕ್ಕಳಿಗೆ ಕೆಲಸ ಸಿಗ ವಿದ್ಯಾಭ್ಯಾಸ ಮಾಡುವ ಅವಕಾಶ ತಪ್ಪಿ ಹೋಗುತ್ತೆ. ನೋಡಿ, ಚಾತುರ್ವರ್ಣದ ಪುನರ್ ಪ್ರತಿಷ್ಠಾಪನೆಯೇ ಇಂಗ್ಲಿಷ್ ಮಾಧ್ಯಮದ ಶಾಲೆಗೆ ಬೆಂಬಲವನ್ನ ಕೊಡ್ತಾ ಇರುವಂತವ್ರು ಅವರೇಯ. ಚಾತುರ್ವರ್ಣೀಯ ಯಾರು ಮಹಿಳೆಯರಿಗೆ, ದಲಿತರಿಗೆ, ಶೂದ್ರರಿಗೆ ವಿದ್ಯೆಯನ್ನ ನಿರಾಕರಿಸಿದ್ರೋ ಅವರೇ ಇವತ್ತು ಇಂಗ್ಲಿಷ್ ಮಾಧ್ಯಮವನ್ನು ಹೆಚ್ಚು ಬೆಂಬಲಿಸ್ತಾ ಇದ್ದಾರೆ. ನಾವು ಕನ್ನಡಿಗರು ಈ ಸೂಕ್ಷ್ಮವನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಆಗದಲ್ಲೇ ನಾವು ಕನ್ನಡ ಮಾಧ್ಯಮದ ಶಾಲೆಗಳನ್ನ ಬಿಟ್ಟು ಇಂಗ್ಲಿಷ್ ಮಾಧ್ಯಮದ ಶಾಲೆಗೆ ಮಕ್ಕಳನ್ನ ಸೇರಿಸಿದ್ರೆ ಈ ಶಾಲೆಗಳು ನಶಿಸಿ ಹೋಗ್ತವೆ. ಇನ್ನೊಂದು ಕನ್ನಡ ಶಾಲೆಯ ಮೇಲೆ ಆರೋಪ ಮಾಡ್ತಾರೆ, ಏನು ಅಂದ್ರಲ್ಲಿ ಯಾವುದೇ ಸವಲತ್ತಿರಲ್ಲ, ಒಳ್ಳೆ ಕಟ್ಟಡ ಇರಲ್ಲ, ಟೀಚರ್ಸ್ ಇರಲ್ಲ, ಏನು ಇರಲ್ಲ ಅಂತ ಹೇಳ್ತಾ ಇರ್ತಾರೆ. ಇದೆಲ್ಲವೂ ಇಂಗ್ಲಿಷ್ ಮೀಡಿಯಂನಲ್ಲಿ ಇದೆಯಲ್ವಾ, ಯಾರ ದುಡ್ಡಲ್ಲಿ ನಡೀತಾ ಇದೆ? ಅವರೆಲ್ಲ ಸವಲತ್ತು ಎಲ್ಲಿಂದ ಕೊಡ್ತಾವ್ರೆ ಅಂದ್ರೆ ನೀವು ಕಟ್ಟುವ ಹಣದಿಂದ, ನಿಮ್ಮ ಹಣದಿಂದ ಅವರು ಸೆಕ್ಯೂರಿಟಿ ಗಾರ್ಡು ಕೊಡ್ತಾರೆ, ಬಿಲ್ಡಿಂಗು ಕಟ್ಟಿಸ್ತಾರೆ, ಟೀಚರ್ ಸಂಬಳ ಕೊಡ್ತಾರೆ, ಬಸ್ ಡ್ರೈವರ್ ಕೊಡ್ತಾರೆ, ಅವ್ರ ಹೆಂಡತಿಗೆ ಒಳ್ಳೆ ರೇಷ್ಮೆ ಸೀರೆನೂ ಕೊಡಿಸ್ತಾರೆ. ಇದು ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಕಟ್ಟೋ ಹಣದಲ್ಲಿ ಕೇವಲ ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಎಲ್ಲ ಒಟ್ಟಿಗೆ ಸೇರಿ ಸರ್ಕಾರಿ ಶಾಲೆಯನ್ನ ಉದ್ಧಾರಕ್ಕಾಗಿ ನೀವು ಬಳಸಿದ್ರೆ ಈ ಶಾಲೆಗಳು ಅದಕ್ಕಿಂತ ಹೆಚ್ಚಾಗ್ತವೆ. ಒಬ್ಬ ಶಿಕ್ಷಕರನ್ನ, ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೋಬಹುದು, ಒಬ್ಬ ಆ ಸ್ವಚ್ಛ ಮಾಡುವಂತವ್ರು ನೇಮಕ ಮಾಡ್ಕೋಬಹುದು, ಮತ್ತು ಸೆಕ್ಯೂರಿಟಿ ಗಾರ್ಡ್ ಒಬ್ಬ ಗ್ರಂಥಪಾಲಕನನ್ನ ನೇಮಕ ಮಾಡ್ಕೋಬಹುದು. ಸರ್ಕಾರವನ್ನ ಒತ್ತಾಯ ಮಾಡೋದು ಏನು ಅಂತಂದ್ರೆ, ಮೊದಲು ಈ ಶಿಕ್ಷಕರ ಮೇಲೆ ಹೊರಿಸಿದಿರಲ್ಲ ಹೊರೆ, ಅದನ್ನು ಕಡಿಮೆ ಮಾಡಿ. ಸರ್ಕಾರಿ ಶಾಲೆ ಶಿಕ್ಷಕರ ಮೇಲೆ ಹೊರಿಸಿರೋ ಹೊರೆ ಕಡಿಮೆ ಮಾಡಿ, ಒಬ್ಬ ಗುಮಾಸ್ತನ, ಒಬ್ಬ ಸೆಕ್ಯೂರಿಟಿ ಗಾರ್ಡ್ನ, ಒಬ್ಬ ಕಂಪ್ಯೂಟರ್ ಆಪರೇಟರ್ನ, ಇಂಥ ಹುದ್ದೆಗಳನ್ನ ಶಾಲೆಗಳಲ್ಲಿ ತುಂಬಿ ಒಬ್ಬ ಜವಾನ ಇರಬೇಕು, ಅಟೆಂಡರ್ ಇರಬೇಕು. ಅದಿಲ್ಲದೆ ಇದ್ರೆ ಎಲ್ಲ ಶಿಕ್ಷಕರೇ ಕೆಲಸ ಮಾಡ್ತಾ ಇರೋದ್ರಿಂದಾಗಿ ಶಿಕ್ಷಕರ ಹೊರೆ ಜಾಸ್ತಿ ಆಗಿ ಅವರು ವಿದ್ಯಾರ್ಥಿಗಳ ಕಡೆ ಗಮನ ಕೊಡೋದು ಆ, ಕಷ್ಟ ಆಗ್ತದೆ. ಇದನ್ನ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾವೆಲ್ಲರೂ ನಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಸೇರಿಸೋದಕ್ಕೆ ನಿರ್ಧಾರ ಮಾಡೋಣ. ಆ ಮೂಲಕ ಕನ್ನಡವನ್ನ ಬದುಕಿಸೋಣ. ಕನ್ನಡ ಬದುಕಿಸೋದಂದ್ರೆ ಕನ್ನಡ ಏನ್ ನಮ್ಮಿಂದ ಬದುಕೋಲ್ಲ. ಇವತ್ತು ಹಳ್ಳಿ ಜನ, ಈ ದೇಶದ ಎಷ್ಟೋ ಜನ ದಲಿತರು ಮಾತೃಭಾಷೆಯನ್ನ ಉಳಿಸ್ತಾ ಇದ್ದಾರೆ, ಶೋಷಿತರು ಉಳಿಸ್ತಾವ್ರೆ. ಆದ್ರೆ ಬಹಳ ಎಲೈಟ್ ಕ್ಲಾಸ್ ಅಂತ ಹೇಳೋರಿಗೆ ನಮಗೆ ಅದ್ರ ಬಗ್ಗೆ ಕಾಳಜಿ ಇರಲ್ಲ. ಕನ್ನಡವನ್ನ ಬದುಕಿಸಬೇಕು ಅನ್ನೋದಕ್ಕಿಂತ ನಾವು ಬದುಕುವುದಕ್ಕಾಗಿ ಕನ್ನಡವನ್ನ ಬಳಸಬೇಕಾಗಿದೆ. ನಾವು ಬದುಕಬೇಕು ಅಂದ್ರೆ ಕನ್ನಡ ಭಾಷೆ ಉಳಿಬೇಕು. ಇಲ್ಲ ಅಂದ್ರೆ ನೀವು ಪರದೇಶಿಯ ಮನಸ್ಥಿತಿಗೆ ಬಂದ್ಬಿಡ್ತೀರಿ. ಏನೋ ಅನ್ಯಾಯದ ಒಂದು ಪರಿಸ್ಥಿತಿಗೆ ಸಿಗಾಕೊಂಡಿದೀವಲ್ಲ ಅಂತ ನೋವಿಗೆ, ಸಂಕಟಕ್ಕೆ ಇವತ್ತಲ್ಲ ನಾಳೆ ಇಡೀ ಕನ್ನಡ ನಾಡಿನ ಜನ ತಳ್ಳಲ್ಪಡ್ತಾರೆ. ಈ ಸೂಕ್ಷ್ಮಗಳನ್ನ ಅರ್ಥ ಮಾಡಿಕೊಂಡು ದಯಮಾಡಿ ಕನ್ನಡ ಶಾಲೆಗಳನ್ನ ಸಬಲೀಕರಣ ಮಾಡಬೇಕು. ಆ ಶಾಲೆಗಳಿಗೆ ಬೇಕಾದ ಸವಲತ್ತುಗಳನ್ನ ಒದಗಿಸಬೇಕು ಮತ್ತು ಆ ಶಾಲೆಗಳಿಗೆ ಮುಖ್ಯವಾಗಿ ಈ ರಾಜ್ಯದ ನಾವು ಸಾರ್ವಜನಿಕರು, ಲೇಖಕರಾದವರು, ಅಲ್ಲಿ ಪಾಠ ಮಾಡುವ ಶಿಕ್ಷಕರು, ಆ ಶಿಕ್ಷಣ ಇಲಾಖೆಯ ನೌಕರರು ಮತ್ತು ರಾಜಕಾರಣಿಗಳು, ಸರ್ಕಾರಿ ಅಧಿಕಾರಿಗಳು, ಇವರೆಲ್ಲರೂ ಕೂಡ ಸರ್ಕಾರಿ ಶಾಲೆಯ ಮಕ್ಕಳನ್ನ ಸೇರಿಸಿದ್ರೆ ಸಹಜವಾಗಿಯೇ ಆ ಶಾಲೆಗೆ ಒಂದು ಶಕ್ತಿ ಬರುತ್ತೆ. ಬೇರೆ ಇನ್ನೇನು ಮಾಡ್ಬೇಕಾದಂತ ಅಗತ್ಯ ಇಲ್ಲ. ನಾವು ಮಕ್ಕಳನ್ನ ಸೇರಿಸ್ಬೇಕಷ್ಟೇ. ಅಲ್ಲಿ ಒಂದು ಸಾರಿ ನಾವು ನಮ್ಮ ಮಕ್ಕಳನ್ನ ಸೇರಿಸ್ತು ಅಂದ್ರೆ ಆ ಇಡೀ ವ್ಯವಸ್ಥೆ ಅಲರ್ಟ್ ಆಗುತ್ತೆ, ಎಚ್ಚರಗೊಳ್ಳುತ್ತೆ. ಓ, ಇವ್ರು ಯಾರೋ ಅವ್ರ ಮಕ್ಕಳನ್ನ ಸೇರಿಸಿದ್ದಾರೆ, ನಾವು ಸರಿಯಾಗಿ ಕೆಲಸ ಮಾಡ್ಬೇಕು ಅಂತ ಶಿಕ್ಷಕರೂ ಮಾಡ್ತಾರೆ, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಜವಾಬ್ದಾರಿಯುತವಾಗಿ ಮಾಡ್ತಾರೆ. ಸೊ ಇವತ್ತು ಈ ಸರ್ಕಾರಿ ಶಾಲೆಯ ಬಗೆಗೆ ಯೋಚನೆ ಮಾಡಿ ಒಂದು ಈಗಾಗಲೇ ಬೇಕಾದಷ್ಟು ಎಷ್ಟೋ ಸಮ್ಮೇಳನಗಳಲ್ಲಿ ಇದ್ರ ಬಗ್ಗೆ ಮಾತಾಡಿ ಮಾತಾಡಿ ಇದು ಒಂದ್ ರೀತಿಯಲ್ಲಿ ಆಡಿದ್ದೇ ಆಡೋ ಕಿಸ್ಬಾಯಿ ದಾಸ ಅನ್ನಂಗಾಗಿದೆ. ಆದ್ರೆ ಈ ಕ್ಷಣವಾದ್ರೂ ಕೂಡ ಇವತ್ತು ಈ ಗೋಷ್ಠಿಯ ಮೂಲಕವಾದ್ರೂ ಕನ್ನಡಿಗರಿಗೆ ಒಂದು ಎಚ್ಚರಿಕೆ ಬರಲಿ. ಇಂಥ ಗೋಷ್ಠಿಯನ್ನ ಇಲ್ಲಿ ಸಮಾವೇಶಗೊಳ್ಳೋದಕ್ಕೆ ಅವಕಾಶ ಕಲ್ಪಿಸಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ನನ್ನ ಮಿತ್ರರು ಆದಂತ ಮಹೇಶ್ ಜೋಶಿ ಅವರಿಗೆ, ಅವರ ಎಲ್ಲ ಪದಾಧಿಕಾರಿಗಳಿಗೆ, ಗೊರುಚ ಅವರಿಗೆ, ವೇದಿಕೆ ಮಾಲಿನ ಎಲ್ರಿಗೂ ಮತ್ತು ತಮ್ಮೆಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.